ಗಂಗಾವತಿ ನಗರದಲ್ಲಿ ದಿನಾಂಕ ಇಪ್ಪತ್ತ್ ಮೂರು ಮತ್ತು ಇಪ್ಪತ್ತೈದರಂದು ರಸ್ತೆಯ ಎರಡು ಕಡೆಯ ಮೇಲೆ ಕುಸ್ಕಾ ಮತ್ತು ಇಡ್ಲಿ ಹಮ್ಮ ಹಾಗೂ ಅಗ್ರೆಸ್ ಬಿರಿಯಾನಿ ಬಂಡಿಗಳ ಮಾಲೀಕರಿಗೆ ಈಗಾಗಲೇ ಹಲವು ಬಾರಿ ಸಭೆಗಳನ್ನು ಕರೆದು ಸ್ವಚ್ಛತೆ ಬಗ್ಗೆ ಮತ್ತು ಅಡುಗೆಯಲ್ಲಿ ಬಳಸುವ ಕೆಮಿಕಲ್ ಪದಾರ್ಥಗಳ ಬಗ್ಗೆ ಪ್ಲಾಸ್ಟಿಕ್ ಬಳಕೆಯ ಬಗ್ಗೆ ಜಾಗೃತಿ ಮೂಡಿಸಿ ತಿಳಿ ಹೇಳಿದ್ರೂ ಕೂಡ ಸರಿತ ಅವರು ರಸ್ತೆಯ ಪಕ್ಕದಲ್ಲಿ ಬಂಡಿಗಳನ್ನು ಇಡುವುದರ ಜೊತೆಗೆ ನಡು ರಸ್ತೆಗೆ ಬಂಡಿಯನ್ನ ಇಟ್ಕೊಂಡು ಅದರ ಹಿಂದಿರುವ ಜಾಗದಲ್ಲಿ ಟೇಬಲ್ ಮತ್ತು ಕುರ್ಚಿಗಳನ್ನ ಹಾಕಿ ಅದರ ಮೇಲೆ ತಾಡ್ಪಾತ್ಗಳನ್ನು ಹಾಕಿಕೊಂಡು ಓಡಾಡುವ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದ್ದು ಸಾರ್ವಜನಿಕರಿಂದ ಈಗಾಗಲೇ ದೂರುಗಳು ಬಂದಿದ್ದು ಆದ್ದರಿಂದ ಕುರ್ಚಿ ಟೇಬಲ್ ತಾಡ್ಪಾತಗಳನ್ನು ನಗರದ ಬಸ್ ನಿಲ್ದಾಣ ವೃತ್ತ ಗಾಂಧಿ ವೃತ್ತ ಜುಲೈ ನಗರ ವೃತ್ತ ಸಿಬಿಎಸ್ಇ ವೃತ್ತ ಇನ್ನು ಅನೇಕ ರಸ್ತೆ ಬದಿಗಳಲ್ಲಿ ಅವುಗಳನ್ನು ತೆರವುಗೊಳಿಸಲಾಗುತ್ತಿದೆ ಸಾರ್ವಜನಿಕರು ಸಹಕರಿಸಬೇಕು ಎಂದು ಜೊತೆಗೆ ತಳ್ಳುವ ಬಂಡಿಯ ವ್ಯಾಪಾರಸ್ಥರು ನಗರಸಭೆಗೆ ಸಹಕಾರ ನೀಡಬೇಕು ಜೊತೆಗೆ ನಗರಸಭೆಯ ಆದೇಶಗಳನ್ನ ಪಾಲನೆ ಮಾಡಬೇಕು ಇಲ್ಲವಾದ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬಂಡಿಗಳನ್ನ ತೆರವುಗೊಳಿಸಬೇಕಾಗುತ್ತದೆ ಎಂದು ಖಡಕ್ ಆಗಿ ನಗರಸಭೆಯ ಪೌರಾಯುಕ್ತರಾದ ಆರ್ ವಿರೂಪಾಕ್ಷಪ್ಪ ಮೂರ್ತಿಯವರು ತಿಳಿಸಿದ್ದಾರೆ ಬಂಡಿ ವ್ಯಾಪಾರಸ್ಥರಿಂದ ಸಾರ್ವಜನಿಕರಿಗೆ ಬಹಳಷ್ಟು ತೊಂದರೆ ಆಗುತ್ತಿರುವ ಬಗ್ಗೆ ನಮಗೆ ಬಹಳಷ್ಟು ದೂರುಗಳು ಸ್ವೀಕೃತ ಆಗಿದೆ ಇವ್ರೇನು ಕಬಾಬ್ ಮಾಡ್ತಾರೆ ಎಗ್ ರೈಸ್ ಮಾಡ್ತಾರೆ ಆಮೇಲೆ ಬೇರೆ ಬೇರೆ ಏನು ಇಡ್ಲಿ ಆಗಲಿ ಮತ್ತು ಬೇರೆ ಏನು ಚಿತ್ರಾನ್ನ ಮಾಡೋದಾಗಲಿ ಏನು ಅದನ್ನು ಕಡಾಯಿಯಲ್ಲಿ ಹಾಕಿ ಎಣ್ಣೆ ಹಾಕಿ ಮಸಾಲೆ ಹಾಕ್ತಾರಲ್ಲ ಆ ಮಸಾಲೆ ಎಲ್ಲ ಸಾರ್ವಜನಿಕರು ಕಣ್ಣಲ್ಲಿ ಹೋಗಿ ಅವ್ರಿಗೆ ಆ ಹೆಣ್ಮಕ್ಳಿಗೆ ಮತ್ತು ಆಮೇಲೆ ಟೂ ವೀಲರ್ ಅವ್ರಿಗೆ ಬಹಳಷ್ಟು ತೊಂದರೆ ಆಗ್ತದೆ ಆಮೇಲೆ ಅವ್ರು ಏನು ಮಾಡ್ತಾರೆ ಬಂಡಿ ಇಟ್ಕೊಂಡ ನಂತರ ಅವರು ನೀಟಾಗಿ ನಾವೊಂದು ಏನಿಲ್ಲ ಅಂದರೆ ಒಂದು ಹದಿನೈದರಿಂದ ಇಪ್ಪತ್ತು ಸಲ ಅವ್ರಿಗೆ ಹೇಳಿದ್ದೀನಿ ನೀಟಾಗಿ ಗಾಡಿ ಇಟ್ಕೊಳ್ರಿ ಆಮೇಲೆ ಒಂದು ಡಸ್ಟ್ಬಿನ್ ಇಟ್ಕೊಳ್ರಿ ಪ್ಲೇಟ್ ಇಟ್ಕೊಳ್ರಿ ನೀವು ಪಾರ್ಸಲ್ ಕೊಡಿರಿ ಯಾರು ನಿಮಗೆ ಪಾರ್ಸಲ್ ಇಲ್ಲ ಇಲ್ಲೇ ತಿಂತಾರೆ ಅಂತೇಳಿ ಕೊಟ್ಟು ಅದನ್ನು ಕ್ಲೀನಾಗಿ ಅಲ್ಲಿ ಡಸ್ಟ್ಬಿನ್ನಲ್ಲಿ ವಿಲೇವಾರಿ ಮಾಡಿದೆ ಅಂತ ಹೇಳಿದ್ದೀನಿ ಆದರೆ ಇವರು ಯಾರು ಇಲ್ಲ ಒಂಥರ ಅವ್ರು ಏನು ಅಂತ ರೆಸ್ಟೋರೆಂಟ್ ಟೈಪ್ ಮಾಡ್ಕೊಂಡು ಬಿಟ್ಟಾರೆ ಅವರು ಸಪ್ರೇಟಾಗಿ ಬಂಡಿ ಬಂಡಿ ಮುಂದ್ ಬಂಡಿ ಹಿಂದ್ಗಡೆ ಟಪಾ ಏನು ತಾಳಪಾಲ್ ತಾಳ್ಪಾಲ್ ಕೆಳಗಡೆ ಚೇರು ಟೇಬಲ್ ಅವರಿಗೆಲ್ಲ ವ್ಯವಸ್ಥೆ ಮಾಡಿ ಮುಂದಗಡೆ ಒಂದು ಟೂ ವೀಲರು ಅದ್ರ ಮುಂದೆ ಒಂದು ಫೋರ್ ವೀಲರ್ ನಿಂತಿರುತ್ತೆ ಟೋಟಲ್ ಎಲ್ಲರಿಗೂ ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ ಅದಕ್ಕೆ ಇವತ್ತೆಲ್ಲ ತಾಳ್ಪಾಲ್ ತೆಗ್ದೀನಿ ಅವ್ರದೆಲ್ಲ ಬಂಡಿ ಎಲ್ಲ ರಿಮೂವ್ ಮಾಡಿಸಿದ್ದೀನಿ ಕರೆಕ್ಟಾಗಿ ನೀಟಾಗಿ ಮಾಡ್ಕೊಂಡೋಗ್ರೆ ಅಲ್ಲಿ ಅಂಥೇಳಿ ಭಾಳಷ್ಟು ಅವ್ರಿಗೆ ಅವಕಾಶ ಕೊಟ್ಟಿದ್ದೀನಿ ಆದರೂ ಅವರು ಸುಧಾರಿಸಿಲ್ಲ ಅವ್ರಿಗೆ ಇದು ಲಾಸ್ಟ್ ಕೊನೆ ಇದು ಅಂತೇಳಿ ನಾನು ಇವತ್ತೆಲ್ಲ ಕಾರ್ಯಾಚರಣೆ ಮಾಡಿ ಅದನ್ನೆಲ್ಲ ರಿಮೂವ್ ಮಾಡೋ ಒಂದು ಕ್ರಮವನ್ನು ನಾನು ತಿರುಗಿಸಿದ್ದೀನಿ